ಎಲ್ಲರಿಗೂ ನಮಸ್ಕಾರ. ನಾನು ಚೈತ್ರಾ ಪ್ರಮೋದ್, ಕನ್ನಡ ಶಿಕ್ಷಕಿ. ನಾನಿವತ್ತಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣ ಅಂಶದಲ್ಲಿ ಬರುವಂತಹ ವರ್ಣಮಾಲೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವರ್ಣಮಾಲೆ ಅಂದ್ರೆ ವರ್ಣ, ವರ್ಣ ಅಂದ್ರೆ ಅಕ್ಷರ ಅಂತ ಹೇಳಿ ಅರ್ಥ. ಅಂದ್ರೆ ಅಕ್ಷರಗಳ ಮಾಲೆಯನ್ನ ನಾವು ವರ್ಣಮಾಲೆ ಅಂತ ಹೇಳಿ ಕರಿತೀವಿ. ಅಂದ್ರೆ ಒಬ್ಬ ಮನುಷ್ಯ ದಿನನಿತ್ಯ ಮಾತಾಡ್ಬೇಕಾದ್ರೆ ಕೆಲವು ವಾಕ್ಯಗಳನ್ನ ಬಳಸ್ತಾನೆ. ಆ ವಾಕ್ಯಗಳು ಪದಗಳಿಂದ ಆಗುತ್ತೆ. ಆ ಪದಗಳು ಎಲ್ಲಿಂದ ಆಗುತ್ತೆ? ಈ ಅಕ್ಷರಗಳಿಂದ ಆಗುತ್ತೆ. ಹಾಗಾದ್ರೆ ಇಂದಿನ ತರಗತಿಯಲ್ಲಿ ನಾವು ಅಕ್ಷರಮಾಲೆಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಒಟ್ಟು ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಒಟ್ಟು ವರ್ಣಮಾಲೆಯಲ್ಲಿ ನಲವತ್ತ ಒಂಬತ್ತು ಅಕ್ಷರಗಳಿವೆ. ಈ ನಲವತ್ತೊಂಬತ್ತು ಅಕ್ಷರಗಳನ್ನ ಮೂರು ವಿಭಾಗಗಳಾಗಿ ವಿಭಜನೆ ಮಾಡಿದ್ದಾರೆ. ಯಾವ್ಯಾವ್ದಪ್ಪ ಅಂತಂದ್ರೆ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ವರ್ಣಮಾಲೆಯಲ್ಲಿ ಒಟ್ಟು ಮೂರು ವಿಧಗಳು: ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಗಳು. ಇದರಲ್ಲಿ ಮೊದಲನೇದಾಗಿ ನಾವು ಸ್ವರಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸ್ವರ ಅಂದ್ರೆ ಸ್ವತಂತ್ರವಾಗಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಸ್ವರಗಳಲ್ಲಿ ಪುನಃ ಮೂರು ವಿಧಗಳಾಗುತ್ತೆ. ಒಂದು ಹ್ರಸ್ವ ಸ್ವರ. ಸ್ವರಗಳಲ್ಲಿ ಪುನಃ ಮೂರು ವಿಧ. ಒಂದು ಹ್ರಸ್ವ, ಎರಡನೇದು ದೀರ್ಘ, ನೆಕ್ಸ್ಟ್ ಪ್ಲುತ ಸ್ವರ. ಸ್ವರಗಳಲ್ಲಿ ಮೂರು ವಿಧ: ಹ್ರಸ್ವ ಸ್ವರ, ದೀರ್ಘ ಸ್ವರ ಹಾಗೂ ಪ್ಲುತ ಸ್ವರ. ಹ್ರಸ್ವ ಸ್ವರ ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಹ್ರಸ್ವ ಸ್ವರ ಅಂತೇಳಿ ಕರಿತೀವಿ. ಹ್ರಸ್ವ ಸ್ವರ ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ಹ್ರಸ್ವ ಸ್ವರ ಅಂತೇಳಿ ಕರಿತೀವಿ. ಹಾಗಾದ್ರೆ ಯಾವ್ದು ಬರುತ್ತೆ ಹ್ರಸ್ವ ಸ್ವರ ಅಂತ ಅಂದ್ರೆ ಅ, ಇ, ಉ, ರು, ಎ, ಓ. ಇದಿಷ್ಟು ಹ್ರಸ್ವ ಸ್ವರಕ್ಕೆ ಉದಾಹರಣೆಯ ಅಕ್ಷರಗಳು. ನೆಕ್ಸ್ಟ್ ದೀರ್ಘ ಸ್ವರ. ದೀರ್ಘ ಸ್ವರದಲ್ಲಿ ಬರುವಂತಹ ಅಕ್ಷರಗಳು ಯಾವ್ದಪ್ಪ ಅಂತಂದ್ರೆ, ಸ್ವರಗಳು ಯಾವ್ದಪ್ಪ ಅಂದ್ರೆ ಆ, ಇ, ಉ, ಎ, I, O, ಔ. ಒಟ್ಟು ಏಳು ದೀರ್ಘ ಸ್ವರಗಳು, ಆರು ಹ್ರಸ್ವ ಸ್ವರಗಳು ಬರ್ತವೆ. ಒಟ್ಟು ಸ್ವರಗಳ ಸಂಖ್ಯೆ ಹದಿಮೂರು ಸ್ವರಗಳು.
ಸ್ವರಗಳಲ್ಲಿ ಮೂರು ವಿಧ: ಹ್ರಸ್ವ ಸ್ವರ, ದೀರ್ಘ ಸ್ವರ ಹಾಗೂ ಪ್ಲುತ ಸ್ವರ. ಹ್ರಸ್ವ ಸ್ವರದಲ್ಲಿ ಬರುವಂತಹ ಅಕ್ಷ ಸ್ವರಗಳು ಯಾವುದು? ಅ, ಇ, ಉ, ರು, ಎ, ಓ. ಇವನ್ನ ನಾವು ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತೀವಿ, ಹಾಗಾಗಿ ಅದನ್ನ ಹ್ರಸ್ವ ಸ್ವರ ಅಂತ ಹೇಳಿ ಕರಿತೀವಿ. ದೀರ್ಘ ಸ್ವರ ಅಂದ್ರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ದೀರ್ಘ ಸ್ವರಗಳು ಅಂತ ಹೇಳಿ ಕರಿತೀವಿ. ಆ, ಇ, ಉ, ಎ, I, O, ಔ. ಒಟ್ಟು ಸ್ವರಗಳ ಸಂಖ್ಯೆ ಹದಿಮೂರು ಸ್ವರಗಳು. ಇನ್ನ ಪ್ಲುತ ಸ್ವರ. ಪ್ಲುತ ಸ್ವರ ಅಂತ ಅಂದ್ರೆ ಎರಡಕ್ಕಿಂತ ಹೆಚ್ಚು ಮಾತ್ರಾ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಪ್ಲುತ ಸ್ವರ ಅಂತ ಹೇಳಿ ಕರಿತೀವಿ. ಆ ಕನ್ನಡ ಪಠ್ಯ ಪುಸ್ತಕದಲ್ಲಿ ಈ ರೀತಿ ಚಿಹ್ನೆಯನ್ನ ಕೊಟ್ಟಿ ಒಂದು ಪದಕ್ಕೆ ಹೇಳಿರ್ತಾರೆ, ಅದನ್ನ ನಾವು ಪ್ಲುತ ಸ್ವರದ ಚಿಹ್ನೆ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ದೀರ್ಘಕಾಲಕ್ಕಿಂತ ಹೆಚ್ಚು ಅಂದ್ರೆ ಎರಡು ಮಾತ್ರ ಕಾಲಕ್ಕಿಂತ ಹೆಚ್ಚು ಅಥವಾ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚಾರ ಮಾಡುವ ಅಕ್ಷರವನ್ನ ಪ್ಲುತ ಸ್ವರ ಅಂತೇಳಿ ಕರಿತೀವಿ. ಅಯ್ಯೋ ಅಂತೇಳಿ ಏನಾದ್ರು ಅಂದಾಗ ನೋಡಿ, ಎರಡು ಎರಡು ಕಾಲ ಮಾತ್ರ ಕಾಲ ಉಚ್ಚಾರ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಬಳಸ್ತಾ ಹೋಗ್ತೀವಿ. ಅಯ್ಯೋ ಅಂತ ಹೇಳಿ ನಾವು ಬರ್ದಾಗ ನೋಡಿ ಈ ರೀತಿ ಚಿಹ್ನೆಯನ್ನ ನಾವಿಲ್ಲಿ ಕೆಳಗೆ ಬರ್ದಿರ್ತಾರೆ. ಇದನ್ನ ನೋಡಿ ಅನ್ಕೋಬಹುದು ಇದು ಪ್ಲುತ ಸ್ವರ ಅಂತ ಹೇಳಿ. ಇದಿಷ್ಟು ಸ್ವರಗಳ ಬಗ್ಗೆ. ಸ್ವರಗಳು ಅಂತಂದ್ರೆ ಸ್ವತಂತ್ರವಾಗಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಸ್ವರಗಳು ಅಂತ ಹೇಳಿ ಕರಿತೀವಿ. ಸ್ವರಗಳಲ್ಲಿ ಮೂರು ವಿಧ: ಹ್ರಸ್ವ ಸ್ವರ, ದೀರ್ಘ ಸ್ವರ ಹಾಗೂ ಪ್ಲುತ ಸ್ವರ. ಹ್ರಸ್ವ ಸ್ವರ ಅಂದ್ರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತೀವಿ, ದೀರ್ಘ ಸ್ವರವನ್ನ ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತೀವಿ. ಪ್ಲುತ ಸ್ವರ ಅಂದ್ರೆ ಎರಡಕ್ಕಿಂತ ಹೆಚ್ಚು ಅಥವಾ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಪ್ಲುತ ಸ್ವರ ಅಂತ ಹೇಳಿ ಕರಿತಾ ಹೋಗ್ತೀವಿ. ಒಟ್ಟು ಸ್ವರಗಳ ಸಂಖ್ಯೆ ಹದಿಮೂರು ಸ್ವರಗಳು. ಒಟ್ಟು ಸ್ವರಗಳ ಸಂಖ್ಯೆ ಹದಿಮೂರು ಸ್ವರಗಳು. ಆ ಇಂದ ಔವರೆಗೂ ಬರುವಂತಹ ಎಲ್ಲಾ ಸ್ವರಗಳು ಒಟ್ಟು ಹದಿಮೂರು ಸ್ವರ ಸ್ವರಗಳಾಗಿರುತ್ತವೆ. ಇದಿಷ್ಟು ಸ್ವರಗಳ ಬಗ್ಗೆ. ನೆಕ್ಸ್ಟ್ ವ್ಯಂಜನಗಳು. ವ್ಯಂಜನಗಳು ಅಂತಂದ್ರೆ ಸ್ವರಗಳ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ವ್ಯಂಜನಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ವ್ಯಂಜನಗಳಲ್ಲಿ ಒಟ್ಟು ಮೂವತ್ನಾಲ್ಕು ವ್ಯಂಜನಗಳನ್ನ ನೋಡ್ತಾ ಹೋಗ್ತೀವಿ. ವ್ಯಂಜನಗಳಲ್ಲಿ ಒಟ್ಟು ಮೂವತ್ನಾಲ್ಕು ವ್ಯಂಜನಗಳು. ವ್ಯಂಜನಗಳಲ್ಲಿ ಎರಡು ವಿಧ. ಒಂದು ವರ್ಗೀಯ ವ್ಯಂಜನಾಕ್ಷರ, ವರ್ಗೀಯ ವ್ಯಂಜನಗಳು ಹಾಗೂ ಅವರ್ಗೀಯ ವ್ಯಂಜನಾಕ್ಷರಗಳು.
ವರ್ಗೀಯ ವ್ಯಂಜನಾಕ್ಷರಗಳಂದ್ರೆ ಹೆಸರೇ ಹೇಳ್ತಾ ಇದೆ, ವರ್ಗ ಅಂದ್ರೆ ಗುಂಪುಗಳಾಗಿ ಮಾಡಿದ್ದಾರೆ. ಯಾವ್ಯಾವ್ದಪ್ಪ ಅಂದ್ರೆ ಇಲ್ಲಿ ಕಾಣಿಸ್ತಿದ್ಯಲ್ಲ ನಿಮ್ಗೆ ಅಕ್ಷರಗಳು, ಕ ಇಂದ ಮಾವರೆಗೂ ಬರುವಂತಹ ಅಕ್ಷರಗಳೇ ವರ್ಗೀಯ ವ್ಯಂಜನಾಕ್ಷರಗಳು. ಅಂದ್ರೆ ಇಲ್ಲಿ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಒಟ್ಟು ಕ ಇಂದ ಮಾವರೆಗೂ ಬರುವಂತಹ ಇಪ್ಪತ್ತ ಐದು ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ಇದನ್ನ ಕವರ್ಗ, ಚವರ್ಗ, ಟವರ್ಗ, ತವರ್ಗ ಹಾಗೂ ಪವರ್ಗ ಅಕ್ಷರಗಳು ಅಂತ ಕರಿತಾ ಹೋಗ್ತೀವಿ. ಈ ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಪುನಃ ನಾವು ಮೂರು ವಿಧಗಳನ್ನ ನೋಡ್ತೀವಿ. ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಪುನಃ ಮೂರು ವಿಧಗಳನ್ನ ನೋಡ್ತೀವಿ. ಯಾವ್ದಪ್ಪ ಅಂತ ಹೇಳಿದ್ರೆ ಅಲ್ಪಪ್ರಾಣ, ಎರಡನೇದು ಮಹಾಪ್ರಾಣ ಹಾಗೂ ಅನುನಾಸಿಕ ಅನುನಾಸಿಕ ಅಕ್ಷರಗಳು. ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕ ಅಕ್ಷರಗಳನ್ನ ನಾವು ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ನೋಡ್ತೀವಿ. ಹಾಗಾದ್ರೆ ಯಾವುದು ಅಲ್ಪಪ್ರಾಣ ಅಂದ್ರೆ? ಅಲ್ಪ ಅಂದ್ರೆ ಹೆಸರೇ ಹೇಳ್ತಾ ಇದೆ ಕಡಿಮೆ ಅಂತ ಹೇಳಿ. ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣ ಎಂತಲೂ, ಹೆಚ್ಚು ಅಂದ್ರೆ ಮಹಾ ಅಂತಂದ್ರೆ ಹೆಚ್ಚು, ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಮಹಾಪ್ರಾಣ ಎಂತಲೂ ಕರೆಯುತ್ತೇವೆ. ಅನುನಾಸಿಕ, ಅನುನಾಸಿಕ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳನ್ನ ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಅನುನಾಸಿಕ ಅಂದ್ರೆ ನಾಸಿಕ, ನಾಸಿಕ ಅಂದ್ರೆ ಮೂಗು ಅಂತ ಹೇಳಿ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರಗಳೇ ಅನುನಾಸಿಕ ಅಕ್ಷರಗಳು. ಹಾಗಾದ್ರೆ ಅಲ್ಪ ಪ್ರಾಣ ಅಕ್ಷರಗಳು ಯಾವುದು, ಮಹಾಪ್ರಾಣ ಅಕ್ಷರಗಳು ಯಾವುವು ಯಾವುದು? ಇಲ್ಲಿ ನೋಡಿ, ಕ ಮತ್ತೆ ಗ, ಚ, ಜ, ಟ, ಡ, ತ, ದ, ಪ, ಬ. ಒಂದು ಮತ್ತು ಮೂರನೇ ಸಾಲಿನಲ್ಲಿ ಬರುವಂತಹ ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಒಂದು ಮತ್ತು ಮೂರನೇ ಸಾಲಿನಲ್ಲಿ ಬರುವಂತಹ ಅಕ್ಷರಗಳನ್ನ ನಾವು ಅಲ್ಪ ಪ್ರಾಣ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಇದನ್ನ ನಾವು ಸ್ವಲ್ಪ ಉಸಿರನ್ನ ತಗೊಂಡು ನಾವು ಉಚ್ಚಾರ ಮಾಡ್ತೀವಿ. ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ಬರುವಂತಹ ಅಕ್ಷರಗಳನ್ನ ನಾವು ಮಹಾಪ್ರಾಣಾಕ್ಷರಗಳು ಅಂತ ಹೇಳಿ ಕರಿತೀವಿ. ಇವುಗಳನ್ನ ನಾವು ಹೆಚ್ಚು ಉಸಿರನ್ನ ಇಟ್ಕೊಂಡು ನಾವು ಉಚ್ಚಾರ ಮಾಡೋದ್ರಿಂದ ಅವು ಮಹಾಪ್ರಾಣಾಕ್ಷರಗಳು ಆಗ್ತಾ ಹೋಗುತ್ತೆ. ಖ, ಘ, ಛ, ಝ, ಠ, ಢ, ಥ, ದ, ಫ, ಭ ಈ ಒಟ್ಟು ಅಕ್ಷರಗಳನ್ನ ನಾವು ಮಹಾಪ್ರಾಣಾಕ್ಷರಗಳು ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಇಲ್ಲಿ ಬರುವಂತದ್ದು ನೋಡಿ, ಕಾಣಿಸ್ತಿದೆ ಇಲ್ಲಿ, ಇಲ್ಲಿ ಅಲ್ಪ ಪ್ರಾಣ ಮಹಾಪ್ರಾಣ ಅಂದ್ರೆ ಆ, ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ಬರುವಂತಹ ಎಲ್ಲಾ ಅಕ್ಷರಗಳನ್ನ ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಹೇಳಿ ಕರೀತಾ ಹೋಗ್ತೀವಿ. ಉಳಿದಿರೋದು ಐದನೇ ಸಾಲಿನಲ್ಲಿ ಬರುವಂತಹದ್ದು. ಐದನೇ ಸಾಲಿನಲ್ಲಿ ಅಂದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಞ ಞ ನ ನ ಮ ಅಕ್ಷರಗಳನ್ನ ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳಿ ಕರೀತಾ ಹೋಗ್ತೀವಿ. ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಮೂರು ವಿಧ: ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕ. ಅಲ್ಪಪ್ರಾಣ ಹತ್ತು ಅಲ್ಪಪ್ರಾಣ ಬರುತ್ತೆ. ಕ, ಚ, ಟ, ತ, ಪ, ಗ, ಜ, ಡ, ದ, ಬ, ಒಟ್ಟು ಹತ್ತು ಅಲ್ಪಪ್ರಾಣ. ಮಹಾಪ್ರಾಣಗಳಲ್ಲಿ ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ, ಒಟ್ಟು ಹತ್ತು ಮಹಾಪ್ರಾಣಾಕ್ಷರಗಳು ಬರುತ್ತೆ. ಞ ಞ ಣ ನ ಮ ಒಟ್ಟು ಐದು ಅನುನಾಸಿಕ ಅಕ್ಷರಗಳನ್ನ ನಾವಿಲ್ಲಿ ನೋಡ್ತೀವಿ. ಹತ್ತು ಅಲ್ಪಪ್ರಾಣ, ಹತ್ತು ಮಹಾಪ್ರಾಣ, ಐದು ಅನುನಾಸಿಕ ಅಕ್ಷರಗಳು. ಒಟ್ಟು ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಇಪ್ಪತ್ತ ಐದು. ಇನ್ನು ಅವರ್ಗೀಯ ವ್ಯಂಜನಾಕ್ಷರಗಳು, ಇಲ್ಲಿ ಹೆಸರೇ ಹೇಳ್ತಾ ಇದೆ ಅವರ್ಗ, ಇಲ್ಲಿ ಯಾವುದೇ ವರ್ಗವನ್ನ ಮಾಡ್ತಾ ಇಲ್ಲ, ಹಾಗಾಗಿ ಇದು ಅವರ್ಗೀಯ ವ್ಯಂಜನಾಕ್ಷರಗಳು. ಅವರ್ಗೀಯ ವ್ಯಂಜನಾಕ್ಷರಗಳು ಒಟ್ಟು ಒಂಬತ್ತು ಅವರ್ಗೀಯ ವ್ಯಂಜನಾಕ್ಷರಗಳು ಬರುತ್ತೆ. ಇದು ಯಾವುದನ್ನೇ ಯಾವುದೇ ರೀತಿಯ ಗುಂಪನ್ನು ನಾವಿಲ್ಲಿ ಮಾಡೋದಿಲ್ಲ, ಹಾಗಾಗಿ ಇದು ಅವರ್ಗೀಯ ವ್ಯಂಜನಾಕ್ಷರಗಳಾಗುತ್ತೆ. ಯ, ರ, ಲ, ವ, ಶೇಷ, ಸ, ಹ, ಳ ಇದಿಷ್ಟು ಏನು ಅವರ್ಗೀಯ ವ್ಯಂಜನಾಕ್ಷರಗಳು. ಒಂಬತ್ತು ಅವರ್ಗೀಯ ವ್ಯಂಜನಾಕ್ಷರಗಳು. ಇಪ್ಪತ್ತೈದು ವರ್ಗೀಯ ವ್ಯಂಜನಾಕ್ಷರಗಳು, ಒಂಬತ್ತು ಅವರ್ಗೀಯ ವ್ಯಂಜನಾಕ್ಷರಗಳು, ಒಟ್ಟು ಮೂವತ್ತ ನಾಲ್ಕು ವ್ಯಂಜನಾಕ್ಷರಗಳನ್ನ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಇದಿಷ್ಟು ವ್ಯಂಜನಗಳ ಬಗ್ಗೆ ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬರುವಂತದ್ದು ಯೋಗವಾಹಗಳು. ಯೋಗವಾಹಗಳನ್ನ ನಾವು ಹಾಗೆ ಉಚ್ಚಾರ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಸ್ವರಗಳ ಅವಶ್ಯಕತೆ ತುಂಬಾ ಇದೆ. ಅಂದ್ರೆ ಸ್ವ ಒಂದು ಅಕ್ಷರದ ಸಂಬಂಧವನ್ನ ಹೊಂದಿದ್ರೆ ಮಾತ್ರನೇ ನಾವು ಅದನ್ನ ಯೋಗವಾಹಗಳು ಅಂತ ಹೇಳಿ ಕರೆಯಕ್ಕಾಗುತ್ತೆ. ಹಾಗೆ ಉಚ್ಚ ಉಚ್ಚಾರ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಯೋಗ ಅಂತಂದ್ರೆ ಸಂಬಂಧವನ್ನು, ವಾಹ ಅಂತಂದ್ರೆ ಹೊಂದಿದ ಎಂಬ ಅರ್ಥವನ್ನ ನೀಡುತ್ತೆ. ಅಂದ್ರೆ ಅಕ್ಷರಗಳ ಸಂಬಂಧವನ್ನ ಹೊಂದಿದ್ದರೆ ಮಾತ್ರವೇ ನಾವು ಉಚ್ಚಾರ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯೋಗವಾಹಗಳು ಎರಡು, ಅಮ್ ಮತ್ತೆ ಅಹ. ಇವುಗಳನ್ನು ನಾವು ಅನುಸ್ವರ ಹಾಗೂ ವಿಸರ್ಗ ಅಂತ ಹೇಳಿ ಕರಿತೀವಿ. ಅನುಸ್ವರ ಹಾಗೂ ವಿಸರ್ಗ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅಂದ್ರೆ ಸ್ವರಗಳ ಸಂಬಂಧದಿಂದ ಉಚ್ಚಾರ ಮಾಡುವಂತಹ ಅನುಸ್ವರ ಹಾಗೂ ವಿಸರ್ಗ ಅಕ್ಷರಗಳಿಗೆ ನಾವು ಯೋಗವಾಹಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಯೋಗವಾಹಗಳು ಎರಡು ಯೋಗವಾಹಗಳು, ಅಮ್ ಮತ್ತೆ ಅಹ ಎರಡು ಅಕ್ಷರಗಳನ್ನ ನಾವು ನೋಡ್ತೀವಿ. ಒಟ್ಟಾರೆಯಾಗಿ ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳನ್ನ ನೋಡ್ತೀವಿ. ಹದಿಮೂರು ಸ್ವರಗಳು, ಮೂವತ್ನಾಲ್ಕು ವ್ಯಂಜನಾಕ್ಷರಗಳು, ಎರಡು ಯೋಗವಾಹಗಳು, ನಲವತ್ತ ಒಂಬತ್ತು ಅಕ್ಷರಗಳನ್ನ ಕನ್ನಡ ವರ್ಣಮಾಲೆಯಲ್ಲಿ ನಾವು ಕಾಣ್ತೀವಿ. ಇವತ್ತಿನ ತರಗತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.